ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು.
Hello hello mic test hello. ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಫಾಲ್ತು ವಿತ್ ಪಾಂಡ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ಅತಿಥಿಯನ್ನು ಬರಮಾಡಿಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಸ್ಪಾನ್ಸರ್ನ ರಿವೀಲ್ ಮಾಡಿಬಿಡ್ತೇನೆ. ಸ್ಪಾನ್ಸರ್ಡ್ ಬೈ ಕಣಕಣದಲ್ಲೂ ಕೇಸರಿ, ಎಲ್ಲಿ ಬೇಕಾದಲ್ಲಿ ಪಿಚಿಕ್ ಪಿಚಿಕ್ ಉಗೊಳ್ರಿ. Co sponsored by Santoor daddy. ನಾವು ಫೋನು ಈಗ ಬರ್ತೈತಿ ನಾವು. ಸಾರಿ ಈ ಶಿಕ್ಷಕರೇ, ಇವತ್ತಿನ ಅತಿಥಿಯನ್ನ ಬರಮಾಡಿಕೊಳ್ಳೋಕ್ಕಿಂತ ಮುಂಚೆ ಅವ್ರ ಬಗ್ಗೆ ಸ್ವಲ್ಪ ಸಣ್ಣದಾಗಿ ಹೇಳ್ಬಿಡ್ತೇನೆ. ಅವರು ಪರ್ಸಾಪುರದ ಕಣ್ಮಣಿ, ಈಗ ಬಾವಿ ರಾಜಕಾರಣಿ ಆಗುವಂಥ ವ್ಯವಸ್ಥೆಯಲ್ಲಿದ್ದಾರೆ. ಅವರು ಸಾಕಷ್ಟು ಮಂದಿಗೆ ಹೆಲ್ಪ್ ಮಾಡ್ಯಾರ, ಸಾಕಷ್ಟು ಮಂದಿಗೆ ದವಾಖಾನಿಗೆ ಅಡ್ಮಿಟ್ ಮಾಡಿ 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 ಅವ್ರ ರೊಕ್ಕ ಅವರ ಖರ್ಚು ಮಾಡಿ ಅವ್ರನ್ನ ಆರಾಮ್ ಮಾಡಿಸಿ ತಂದಾರ. ಅವರು ಒಂದು ಟೈಮ್ನಾಗ ಪೈಲ್ವಾನ್ರು ಇದ್ರ, ಅವ್ರ ಎಲ್ಲರಿಗೆ ದವಾಖಾನಿಗೆ ತೋರ್ಸೋದಲ್ದ ತಾವು ಒಂದ್ಸಲ ದವಾಖಾನಿಗೆ ಹೋಗಿನೂ ಬಂದಾರ. ಹೀಗಾಗಿ ಅವ್ರಿಗೆ ಪರ್ಸಾಪುರದ ಕಣ್ಮಣಿ ಮತ್ತು ಮುಂದಿನ ಭಾವಿ ರಾಜಕಾರಣಿ ಅಂತ ಎಲ್ಲರೂ ಹೇಳಾಕತ್ತಾರ. ಅಂಥವ್ರನ್ನ ಈ ವೇದಿಕೆ ಕರೆಸಿ ಮಾತಾಡೋದ್ರಿಂದ ನಮಗೂ ಸಂತೋಷ, ನಿಮಗೂ ಸಂತೋಷ. ನೀವು ಹೆಂಗೆ ಅನ್ಕೊಂತೀರಿ ಹಂಗೆ ಸಂತೋಷ ಅಂದ್ರೆ ಸಂತೋಷ, ದುಃಖ ಆದ್ರೆ ದುಃಖ ನೀವೇ ಇಟ್ಕೋರಿ. ಈಗ ಅವ್ರನ್ನ ಕರೆಯುವಂಥ ಸಮಯ, ಅವ್ರನ್ನ ಬರ್ಮಾಡಿಕೊಳ್ತೀನಿ. ಸತ್ಯ ಪರ್ಸಾಪುರ್. ಗಪ್ಪ ಸ್ವಲ್ಪ. ಏ ಸರ, ನೈಟ್ ಮ್ಯಾಟ್ ಬಂದಿರಲ್ರಿ, ಹೆಂಗೆ ಹೆಂಗೆ ಬರೋದು ಕಾರ್ಯಕ್ರಮಕ್ಕೆ?
ಹೇಲಾಕ್ ಕುಂದ್ರಾಕ್ ಬಿಡೋಲ್ರಿಪ್ಪ, ಹೇಲಾಕ್ ಒಂದು ಕದಾ ಬಡಿ ಅಲ್ಲಿ.
ಏ ಮರ, ಮೈಕ್ ಐತೆ, ಹಗರ್ಕ ಮಾತಾಡ.
ಹೇಲಾಕ್ ಬಿಡೋಲ್ರಿ ನಿಮ್ಮ ಹುಡುಗರು.
ಏನು ನಮ್ಮ ಕರ್ಮ. ಸತ್ಯ ಅವರು ಬಂದ್ರು, ಈಗ ಅವ್ರನ್ನ welcome ಮಾಡುವಂತ ಸಮಯ. ಸತ್ಯ ಅವರೇ, welcome to Faltu with Pandya ಕಾರ್ಯಕ್ರಮ.
ಎಲ್ಲಾರು ನಮಸ್ಕಾರಪ್ಪ, ನಮಸ್ಕಾರ ನಮಸ್ಕಾರ.
ವೀಕ್ಷಕರೇ,
ಏ ಬಾತಮ್ಮ, ಹೇಲಾಕ್ ಕುಂದ್ರಾಕ ಬಿಡ್ಲಿಲ್ಲ ನೀವು ನಿಮ್ಮ ಹುಡುಗರ. ಇದು ನೋಡಿ, ಇದಕ್ಕೆ ಸೀಟ್ ಇಲ್ಲ, ತಗಡಿಲ್ಲ, ಇದಕ್ಕೆ ಸೈಡ್ ಗಾಡಿ ಇಲ್ಲ, ಏನಿಲ್ಲ. ಇಲ್ಲಿ ಕರ್ಕೊಂಡ್ ಎಂಥದ್ದು ಇಂಟ್ರೊಡ್ಯೂಸ್ ಮಾಡ್ತೀರ ನೀವು?
ಸರ TRPಗೋಸ್ಕರ ಮಾಡತ್ತೀವಿ ಸರ್. ಇದೊಂದ್ಸಲ ಏನಾರ ಅಡ್ಜಸ್ಟ್ ಮಾಡ್ರೆ ಸರ್.
ಏ ಬ್ಯಾಡ ಬ್ಯಾಡ ಸರಿಯಪ್ಪ, ನಾ ಹಾಕೇನು ಸರಿ ನಾನು.
ಸರ ಕುಂದ್ರಿ ಸರ್.
ಏ ಮತ್ತೇನು ನೀವೇನ ಇದು ಮಾಡಿದ್ ಸರಿನೇ ಹೆಂಗಲ್ಲ ಅಂತ ಹಂಗೆ ಆಕಾಂಕ್ಷಿ ಹಂಗ ಹಿಂಗ ಅಂತ ಹೇಳ್ತೀರಿ, ಹಂಗ ದವಾಖಾನಿ ಕಳಿಸ್ತಾರ ಅದಕ್ಕೆ ಕಳಿಸ್ತಾರ ಅಂತಂದ.
ಅಲ್ರಿ, ನಿಮ್ಮ ಬಗ್ಗೆ ನಾ ಇಲ್ಲಾರ್ದು ಇದ್ದಿದ್ದೆ ಅದ ರೀ ಸರ, ಇದ್ದಿದ್ದು ಇಲ್ಲಾರ್ದು ಹೇಳಿ ನಾವು ಏನಾರ ಅಡ್ಜಸ್ಟ್ಮೆಂಟ್ ಮಾಡತ್ತೀವಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಲ್ಲ, ನಾ ಆಮೇಲೆ ನೀವು ಹೊರಗೆ ಬಂದಿಂದ ಏನ್ರ ಕೊಡ್ತೇನಂತ. TRP ಈ ಸಂಬಂಧ TRP ಆಗ್ಬೇಕು ನಮ್ದು ಅಷ್ಟೇ, ಅದ್ರ ಸಂಬಂಧ ಮಾಡತ್ತೇವೆ ನಾವೀಗ. ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲೇ ಕುಂದ್ರ.
ಯಾರಿಗೋಸ್ಕರ ಮಾಡತ್ತೀರಿ ಅದನ್ನ?
ಹಂಗೆಲ್ಲ ಅನ್ಬಾರ್ರಿ, ನೀವು ಹೊರಗೆ ಬಂದಿನ ಮಾತಾಡೋಣ. ಆಯ್ತು ತಗೋರಿ, ಈಗ ನಿಮ್ಮ ಬಗ್ಗೆ ನಾ ಎಲ್ಲ ಕರೆಕ್ಟಾಗಿ ಹೇಳ್ತಾನಂತ ವೀಕ್ಷಕರೇ.
TRP ಟಿವಿಯಾಗ ಇವಾಗ ಬಿಡ್ತೀರಲ್ಲ ತಮ್ಮ ಅದನ್ನ?
ಏ ಹಂಗಲ್ರಿ ಸರ, ಏನು TRP ಇಲ್ಲ ಏನಿಲ್ಲ.
ಅದನ್ನ ಬಾಯಾಗ ಇಡ್ಲಿ ಅದನ್ನ.
ಯಾಕೆ ಹಂಗ್ಯಾಕೆ ಮಾಡತ್ತೀರಿ ಸರ?
ಏ ಮತ್ತೇನು
ಬೆದಿಗೆದ್ದು ಬೆಕ್ಕಿನ ಗತೆ ಮಾಡತ್ತೀರಲ್ಲ, ಹಂಗ್ಯಾಕೆ ಮಾಡತ್ತೀರಿ ನೀವು?
ಇದೆಲ್ಲ ಟಿವಿಯಾಗ ಇವಾಗ ಹಾಕ್ತೀರಂದ್ರ ನಮ್ಗೆ ಚೇರ್ಮನ್ರ ಎಲ್ಲ ನಮ್ಗೆ ಮೋಸಿ ಗೀಸಿ ಎಲ್ಲ ಪರಿಚಯ ಅದಾರ ನನಗೆ.
ಹಂಗೆ ಏ ಹಂಗಿರಂಗಿಲ್ಲ ರೀ.
ಅಲ್ಲೆಲ್ಲ ನೋಡಿ ಗಿಡಿದ್ರ ಅಂದ್ರೆ ನಮಗೆಲ್ಲ
TRP ನಮ್ದೇನು ದೊಡ್ಡ ಚಾನಲ್ ಅಲ್ರಿ, ಸಣ್ಣ ಚಾನಲ್ಗೋಸ್ಕರ ನಾವು ಎಲ್ಲರೂ ಸೇರಿ ಹೊಸ ಹುರುಪಿಂದ ಒಂದೇ ಚಾನಲ್.
ಸ್ವಲ್ಪ ದೂರ ನಿಂತು ಮಾತಾಡ್ತಮ್ಮ ನೀನು, ಸ್ವಲ್ಪ ದೂರ ನಿಂತು ಮಾತಾಡ.
ಹಾಂ ಸರ್, ಆಯ್ತು. ಹಾಂ ರೀ, ಅದ ರೀ, ಅದು ಚಾನಲ್ TRPಗೋಸ್ಕರ.
ಇದನ್ನ ಸಿಟ್ಕೋ, ಇದನ್ನ ಇದನ್ನ ಸಿಟ್ಕೋ, ಇಟ್ಸ್ಕೊ ಮಾತಾಡ.
ನಮ್ಮ ಚಾನಲ್
ಉಗುಳು ಸಿಡಾತತ್ತು ಮಾರಯ್ಯ.
ಬೆಳಿಲ್ಲ ಅಂತೇಳಿ ಎಲ್ಲ ಕರ್ಕೊಂಬಂದ ನಾವು TRP.
ನೀ ಏನ್ ಬಾಯಾಗ ಇಡ್ತಾನ ಬಿಡುದಿಲ್ಲ ತಮ್ಮ ನನಗ.
Sir sir ಹೊಸ ಊರು ಸರ, ಮೈಕ್ ಮೈಕ್ ರೀ ಸರ, ಸರ ಕೊಡ್ ಸರ.
ಬಾಯಾಗ ಇಟ್ರೆ ಇಡೋದು ತಮ್ಮ ಇಲ್ಲಿ, ಸ್ವಲ್ಪ ತಮ್ಮ ಇಲ್ಲಿ, ಸ್ವಲ್ಪ ತಮ್ಮ ಇಲ್ಲಿ. ಹಲೋ ಹಲೋ ಅಂತತ್ ನೀನು. ಹಲೋ ಹಲೋ
ಮೈಕ ಎಲ್ಲ ಹಾಳು ಮಾಡಿ. ಏ ಯಾ ಟೀಮ್ನವ್ರಲ್ಲಿ ನೀವ? ಅವ್ನು ಎಲ್ಲ ಕುಂತಿದ್ನಂತ ಅವ್ನ ಎಬ್ಸ್ಕೊಂಡ್ ಕರ್ಕೊಂಡ್ ಬಂದಾರ ಇವ್ರು. ನೈಟ್ ಪ್ಯಾಂಟ್ ಮೇಲೆ ಬಂದಾರ ಅವನು. ಅವ್ ಕಂಟೆಸ್ಟೆಂಟ್ರ ಕಾಣತಾನ ಅವ. ಇವ್ಯಾ ಮೈಕ ಹಾಳಾತ ಒಂದ ಏನ ಆತ ಬಿಡಪ್ಪ. ಇದಕ್ಕೆ 25,000 ರೂಪಾಯಿ ಹಳ್ಳ ಹಿಡಿದು ಹೋತ ನೋಡ. ಇವ್ ಯಾ ಕಂಟೆಸ್ಟೆಂಟ್ ಮರ, ಮೈಕ್ ಒಕ್ಕಟ್ಟನ ಏನಾತನ ಇದಕ್ಕೆ ಚಕ್ಕರ ಮಾಡೋನ್ ತಡಿಪ. ಹಲೋ ಹಲೋ, ಹಾಂ ರೆಡಿ ಆತ್ ನೋಡಿ ಈಗ. Hello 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 sir,
ತಮ್ಮ, ಒಂದು ದೂರ ಸರ್ದ್ರ ಮಾತಾಡ, ಇಲ್ಲ ಹೋಗದರ ಹೋಗಿ.
ಮಾತಾಡ್ರಿ ಮಾತಾಡ್ರಿ ಸರ.
ನಿನ್ನ ಬಾಯಾನ ಉಗುಳ್ ಸಿಡಾತ್ ನನಗ ನೋಡಿಲ್ದ. ನಮ್ಮಮ್ಮ ಮಲ್ಲಮ್ ಕೊಟ್ಟಿದ್ದ ಇದೆಲ್ಲ ತೋದ್ ಹೋತಿದ ವರ್ಷಕೊಂಡ್ ವರ್ಷಕೊಂಡ್ ವರ್ಷಕೊಂಡ.
ಅಷ್ಟು ಖರಾಬ್ ಹೋಗ್ಲಾತನ್ರಿ?
ಏ ಭಾಳ ಕೆಟ್ಟ ಹುಳಾತು.
ನೀವು ಮಾತಾಡ್ರಿ ಮಾತಾಡ್ರಿ. ಮೈಕ್ ಯಾಕೆ ಹಂಗ್ಯಾಕೆ ಮೈಕ್ ಅದು ಒಕ್ಕಟದು ಮಾಡತ್ತೀರಿ ನೀವು?
ದೂರ ಸರ್ದ ಮಾತಾಡ್ ನೀನು. ನೋಡಿಲ್ದ
ಯಾವ ಮರ, ಯಾಡ ಕುಂತವ್ನು ಯಾಕಾರ ಕರ್ಕೊಂಬಂದಾರ ಮರ, ಇವ್ನು ಒಳ್ಳೆ ಕರ್ಕೊಂಬಂದಾರಪ್ಪ ಈ ಲೇ ಟೀಮ ನಿಮ್ಗೆ.
ಬಂದ ಬಂದು ಅಲ್ಲಿ ನೋಡಿ ಅರ್ಧಂಬರ್ಧ ಕರ್ಕೊಂಬಂದ್ರಿ ನನಗರ ಹೊಳ ಹೊಳ ಬರತ್ತ. ಅರ್ಧಂಬರ್ಧ ಮಾಡ್ಸ್ಕೊಂಬಂದಾರ ನಿಮ್ಮ ಹುಡುಗರ. ಏನ್ ಗೊತ್ತಾಗತ್ತಿಲ್ಲ ನಿಮ್ಗೆ? ಸ್ವಲ್ಪ ಪೂರ ಮುಗಿ ಮಟ್ರ ಗೊತ್ತಾಗತ್ತಿಲ್ಲ ನಿಮ್ಗೆ?
ಏನು ನೀವು ಹೇಳ್ರಿ, ಹೇಳ್ಬೇಕಿಲ್ರಿ. ಕುಂತಿಂದ ಫೋನ್ರ ಮಾಡ್ತಿದ್ವಿ ನಾವು ನಿಮ್ಗೆ. ನೀವು ಹಂಗೆ ಅರ್ಧಂಬರ್ಧ ಮುಗಿಸ್ಕೊಂಡು ಬಂದ್ರೆ ಹೆಂಗ್ರಿ ಅದು? ಏ
ಗೊತ್ತಾಗುದಿಲ್ಲ ನಿಮ್ಗೆ, ಗೊತ್ತಾಗುದಿಲ್ಲ.
ಏ ಸರ್ ಸರ್, ಏನ್ರ ಆಗಲ್ರಿ ಅದು. ಇದೊಂದು ಕಾರ್ಯಕ್ರಮ ಮುಗಿಸ್ಕೊಟ್ಟು ಹೋಗ್ರಿ ಸರ್. ನಮ್ಮ TRP main ರೀ.
ನೀನು ದೂರ ಸರ್ದ ಮಾತಾಡ ನಂಗೆ, ಸ್ವಲ್ಪ ದೂರ ಸರ್ದ ಮಾತಾಡ.
ಅದ
ನೀ ನೋಡಿಲ್ದ ಮತ್ತದ ಎಲ್ಲ ತೋದ್ ಹೋಗೈತಿ ಅದು.
ಶಾಬಾಯ್ಸ್ ಕಣ್ಲಾ.
ಹತ್ತಿರ ಬರ್ಬಾರ್ದಮ್ಮ, ದೂರ ನಿಂತ ಮಾತಾಡ.
ಹಾಂ, ದೂರ ನಿಂತ ಮಾತಾಡ್ತೀವಿ ಸರ್.
ಹತ್ತಿರ ಬಂದು ನಾ ಎದ್ದು ಹೊಂಟ್ಬಿಡ್ತಾನ ಮತ್ತೆ.
ಇದೊಂದು ಕಾರ್ಯಕ್ರಮ, ಇದೊಂದು ಎಪಿಸೋಡ್ ಮುಗಿಸ್ಕೊಟ್ಟು ಹೋಗ್ರಿ ಸರ್.
ಹಾ ದೂರ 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 ನಿಂತ ಮಾತಾಡ.
ನಮ್ಗೆ TRP ಭಾಳ ಮುಖ್ಯವಾದದ್ದು ಸರ್.
ನೀ ಮೊದಲು ದೂರ ನಿಂತ ಮಾತಾಡ.
ನಿಮ್ದ ಬಗ್ಗೆ ನಾವು ಭಾಳ ಕೇಳೇವಿ, ನಾವು ಭಾಳ ಕೇಳಿ ನಿಮ್ಮ ಬಗ್ಗೆ.
ಏ ದೂರ ನಿಂತ ಮಾತಾಡು. ನೀನು ದೂರ ನಿಂತಿ ಮಾತಾಡ್ತಾನೆ, ಇಲ್ಲ ಎದ್ದು ಹೋಗ್ಬಿಡ್ತಾನ ಸುಮ್ಮನೆ.
ಹಾಂ
ಯಾಕೆ ನಿಂದ?
ಏ ಸರ್ ಸರ ಕುಂದ್ರ ಸರ, ನೀವು ನಮ್ದು ಮುಂದಿನ ಚುನಾವಣೆ ಆಕಾಂಕ್ಷಿ. ನಾವು ನಮ್ಮ TRPಗೋಸ್ಕರ ನಿಮ್ಮನ್ನ ಕರ್ಸೀವಿ ನಾವು. ನಿಮ್ಮ ಮೈಕ್ ತೋರಿ ಸರ, ಮಾತಾಡ್ರಿ ನಿಮ್ಮ ಬಗ್ಗೆ ಏನು ತೋರಿ ಸರ. ಯಾಕೆ ಇದ್ರಿ ಸರ್? ಕುಂತ ಮಾತಾಡ್ರಿ ಸರ್. ನಾವು ಕುಂತ, ನೀವು ಕುಂದ್ರಸಿನ ನಾನು ಕ್ವಶನ್ ಕೇಳ್ತೀವಿ. ಕುಂದ್ರಿ ಸರ.
ಆಯ್ತು, ಕುಂತ ಮಾತಾಡೋಣ.
ಹಾಂ, ಕುಂತ ಮಾತಾಡ್ರಿ ಸರ್.
ಆಯ್ತು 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 ಆಯ್ತು. ಏನು ಒಳ್ಳೆ ಲೇಪ ಇವು ಮತ್ತು ಮಕ್ಕಳೆಲ್ಲ ಗಿಡ ಬಂದೈತಿದೆ ಮತ್ತು ನಮ್ಮಮ್ಮ.
ಕೊಟ್ಟು ಎಷ್ಟು 10 ವರ್ಷ ಆತದ.
ಯಾವ ನೀವು ಒಂದು ಪತ್ಲ ಕಟ್ಕೊಂಡು ಕೈ ಕಟ್ಕೊಂಡು ಹಿಂಗೆ ಒರ್ಸ್ಕೊಂತಾನೆ ಹಿಂಗೆ ಒರ್ಸ್ಕೊಂತಾನೆ, ಉಗುರು ಜಿಡೆ ಆತೈತೆ ಅಂತಾನ. ಇವ್ ಯಾಕೆ ಕಂಟೆಸ್ಟೆಂಟ್ ಹುಡ್ಕೊಂಡ್ ಬಂದಾರ ಮರ ನಮ್ಮ ಟಿವಿ ಅವ್ರಿಗೆ ಒದಿಬೇಕಾ ಅವ್ರಿಗೆ? ಆ ಹೇಳಾಕ್ ಕುಂತಿದ್ನಂತ ಮರೆ, ಅವ್ನು ಬಿಡಿಸಿ ಕರ್ಕೊಂಬಂದಿಲ್ಲ ಕುಂದ್ರಸ್ಯಾರ ಚೇರ್ ಮೇಲೆ. ಓಕೆ ವೀಕ್ಷಕರೇ, ಈಗ ಅವರು ಬೆಳೆದು ಬಂದ ಹಾದಿಯನ್ನ ವಿಚಾರ ಮಾಡೋಣಂತ ಬನ್ರಿ. ವೀಕ್ಷಕರೇ, ಈಗ ಇಲ್ಲಿ ಕುಂತಂತ ಗಣ್ಯ ವ್ಯಕ್ತಿಗಳನ್ನ ಅವರು ಬೆಳೆದು ಬಂದ ಹಾದಿನ ಸ್ವಲ್ಪ ವಿಚಾರ ಮಾಡೋಣ ಬರ್ರಿ. ಸರ್ ನಮಸ್ತೆ ಸರ್, ಫಾಲ್ತು ಪಾಂಡ್ಯ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ ಸುಸ್ವಾಗತ. ತಾವು ಸಣ್ಣವರಿದ್ದಾಗ ಹೆಂಗಿದ್ರಿ ಸರ?
ಸಣ್ಣವಿದ್ದಾಗ ಸಣ್ಣವನ ಇದ್ನಿ,
ಅದ ಸರ್, ಸಣ್ಣವರಿದ್ದಾಗ ಹೆಂಗಿದ್ರಿ? ಸಣ್ಣವರಿದ್ದಾಗ ಅಂದ್ರೆ ಚಂದ ಇದ್ರು, ಕರ್ಗ ಇದ್ರು, ಬೆಳಗ ಇದ್ರು, ದಪ್ಪಿದ್ರು, ತೆಳಗ ಇದ್ರು?
ಒಂಥರ ಸಣ್ಣವನ ಇದ್ದೆ ನಾನು.
Okay done. ಅವ್ರು ಸಣ್ಣವರಿದ್ದಾಗ ಸಣ್ಣವ್ರೈತ್ರಂತ, ಭಾಳ ಸಣ್ಣವ್ರೈತ್ರಂತ. ಈಗ ಮುಂದಿನ ಕ್ವಶನ್ ಅವ್ರಿಗೆ ಕೇಳೋಣ. ಸತ್ಯ ಅವರೇ, ತಾವು ಸಣ್ಣವರಿದ್ದಾಗ ಹಲ್ಲು ನಿಮ್ಗೆ ಎಷ್ಟು ಬಂದಿದ್ವು?
ಇವ್ ಯಾವ ಲೇವ ಹುಟ್ಟದಾಗ ಹಲ್ಲು ಬರ್ತಾವನ? ಅವನ ಹುಟ್ಟದಾಗ ಹಲ್ಲ ಬರ್ತಾವ ನೇತಮ್ಮ. ಶಾಲಿ ಕಲಿ ಹಲ್ಲು ಎನ್ಸಾಕರ ಶಾಲಿ ಕಲ್ತಿದ್ದಿಲ್ಲ ನಾನು ಇನ್ನೂ ಅವಾಗ.
ಓಕೆ, ನೀವೇನು ಹೇಳತ್ತೀರಂತಂದ್ರೆ ನೀವು ಸಣ್ಣವರಿದ್ದಾಗ ಸಾಲಿ ಕಲ್ತಿರ್ಲಿಲ್ಲ, ಸೊ ನಿಮ್ಗೆ ಅವಾಗ ಹಲ್ಲು ಎಷ್ಟು ಬಂದಿದ್ವು, ಎಲ್ಲಿ ಬಂದಿದ್ವು ಅನ್ನೋದು ನಿಮ್ಗೆ ಐಡಿಯಾಸ್ ಇಲ್ಲ. ಓಕೆ ವೀಕ್ಷಕರೇ, ಅವ್ರಿಗೆ ಹಲ್ಲು ಎಷ್ಟು ಬಂದಿದ್ವು ಅಂತೇಳಿ ಸಣ್ಣವರಿದ್ದಾಗ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ, ಯಾಕಂದ್ರೆ ಅವ್ರು ಭಾಳ ಸಣ್ಣವರಿದ್ರಂತ. ಎರಡನೇ ಕ್ವಶನ್ಗೆ ಆನ್ಸರ್ ಮಾಡ್ಯಾರ ಅವ್ರು. ಸೊ ಅವ್ರಿಗೆ ಮೂರನೇ ಕ್ವಶನ್ ಕೇಳುವಂಥ ಸಮಯ, ಬನ್ನಿ ಕೇಳೋಣ. ಸತ್ಯ ಅವರೇ, ತಾವು ಸಣ್ಣಂದಿರ್ತ ಸಾಲಿ ಎಲ್ಲಿ ಕಲ್ಕೊಂತ ಬಂದಿರಿ?
ಕಂಬರ್ ಸಲ್ಯಾಗ. ಏ ಸರಿ ಲೇ, ಯಾವ ಲೇವ?
ಓಕೆ ವೀಕ್ಷಕರೇ, ಅವರ ಸಾಲಿ ಕಂಬ ಸಾಲ್ಯಾಗ ಕಲ್ತಾರಂತ. ಅದು ಎಲ್ಲಿ ಐತಿ ಹೆಂಗೈತಿ ಅನ್ನೋದು ನಾನು ಆ ಸಾಲಿ ನೋಡಿಲ್ಲ. ಓಕೆ, ನಾವು ಕಲ್ತಿದ್ದ ಬೇರೆ ಸಾಲಿ. ಓಕೆ, ಈಗ ನಾಲ್ಕನೇ ಕ್ವಶನ್ ಕೇಳುವಂಥ ಸಮಯ ಸತ್ಯ ಅವ್ರಿಗೆ. ಸತ್ಯ ಅವರೇ, ನಿಮ್ಗೆ ಸತ್ಯ ಅಂತೇಳಿ ಹೆಸರು ಬರಾಕ ಕಾರಣ ಏನ ಅಥವಾ ಆ ಹೆಸರು ಹೆಂಗೆ ಬಂತ ಅನ್ನೋದು ನಮ್ಮ ವೀಕ್ಷಕರಿಗೆ ಹೇಳ್ರಿ.
ನೋಡ್ರಿ, ನಾವು ಇನ್ನೂ ತನ ಸುಳ್ಳು ಅನ್ನೋದ ನೋಡೋದಿಲ್ಲ, ಹಾಗಾಗಿ ನಮ್ಗೆ ಸತ್ಯ ಅಂತ ಹೆಸರು ಸಿಕ್ಕತ್ತೆ.
ಓಕೆ, ಕಂಗ್ರ್ಯಾಚುಲೇಷನ್ಸ್, ನೀವು ಒಳ್ಳೆ ಆನ್ಸರ್ ಕೊಟ್ಟಿದ್ದೀರಿ. ವೀಕ್ಷಕರೇ, ಅವರಿಗೆ ಅವರು ಯಾವತ್ತೂ ಸುಳ್ಳು ಹೇಳಿಲ್ಲ ಅಂತ, ಅದಕ್ಕೆ ಅವರಿಗೆ ಸತ್ಯ ಅಂತೇಳಿ ಹೆಸರು ಬಂದೈತಂತ. ಈಗ ಐದನೇ ಕ್ವಶನ್ ಕೇಳುವಂಥ ಸಮಯ, ಕೇಳೋಣ ಬರ್ರಿ. ಸತ್ಯ ಅವರೇ, ನಿಮ್ಗೆ ಐದನೇ ಕ್ವಶನ್ ಕೇಳ್ತಾನೆ. ಯಾರವ್ರ ವೀಕ್ಷಕರು ಹೇಳತ್ತಾರ ನಿಮ್ಗೊಂದು ಏನೋ ಹೆಸರೈತಂತ ಹಿಂದೆ, ಅದಕ್ಕೆ ಅದ್ರ ಬಗ್ಗೆ ಏನಾದರೂ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೀರಾ?
ಆ ಹೆಸರು ಬದ್ದೆ ತೆಗೆದ್ರೆ ಅಂದ್ರೆ ನನಗೆ ಮೈ ಎಲ್ಲ ಉರ್ತೈತಿ.
ಓಕೆ ವೀಕ್ಷಕರೇ, ಆ ಹೆಸರು ಬಗ್ಗೆ ಈಗ ಬ್ಯಾಡ ಅಂತ ಅದನ್ನು ಬಿಟ್ಟು ಬಿಡೋಣ. ಈಗ ನೆಕ್ಸ್ಟ್ ಕ್ವಶನ್ ಕೇಳಾಕ ರೆಡಿ ಅದಾರ ಅವ್ರು ಆನ್ಸರ್ ಮಾಡ್ತಾರೆ. ಸೊ ಅವರು ಸತ್ಯ ಅವರೇ, ಈಗ ಐದನೇ ಕ್ವಶನ್ ಕೇಳುವಂಥ ಸಮಯ. ಓಕೆ ವೀಕ್ಷಕರೇ, ಈಗ ಕ್ವಶನ್ಸ್ಗಳು ಸಾಕ, ಅವ್ರಿಗೆ ಕ್ವಶನ್ಗೆ ಆನ್ಸರ್ ಮಾಡಿ ಮಾಡಿ ಸಾಕಾಗೈತಂತ. ಸೊ ಅವ್ರದ್ದು ಜೀವನದ ಲೈಫ್ ಸ್ಟೈಲ್, ಲೈಫ್ ಹೆಂಗೆ ಲೀಡ್ ಮಾಡತ್ತಾರ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡೋಣ. ಸತ್ಯ ಅವರೇ, ತಾವು ಜೀವನದಲ್ಲಿ ಹೆಂಗೆ ಸಾಧನೆ ಮಾಡಿದ್ರಿ ಅಥವಾ ಹೆಂಗೆ ಲೀಡ್ ಮಾಡತ್ತೀರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ರಿ.
ಶಾಂತಿ ಶಾಂತಿ ಎಲ್ಲ ಶಾಂತಿ, ನಾ ಹೇಳ್ತೇನೆ ಎಲ್ಲ ಶಾಂತಿ ತಿಳ್ಕೊ, ತಡ್ಕೊಂಡು ತಡ್ಕೊಂಡು ಸ್ವಲ್ಪ.
ನೋಡ್ರಿಪ್ಪ, ನಮ್ಮ ಕಾಲಿನ ಹಿಂದಿನ ಕಾಲಿನ ಥರ ಹಿರಿಯರು ಅದಾರಲ್ಲ, ಇಲ್ಲಿಯವರಲ್ಲ, ಹೊರಗಿಂತ್ರ ಬಂದವರು. ಬಂದು ಇಲ್ಲಿ ನಾವು ಕಟ್ಟಿಗೆ ಮಾರ್ಕೊಂತ, ಹುಲ್ ಮಾರ್ಕೊಂತ, ಬೇನ್ ತಪ್ಲ ಮಾರ್ಕೊಂತ ಜೀವನ ಮಾಡಿದವ್ರು ಹಿಂದಿನ ಕಾಲದಾಗ ಮಾಡ್ಕೊಂತ ಬಂದವರು.
ಸರ್ ಮೈಕ್.
ಹಾಗಾಗಿ ನಮ್ಗೆ ಕೆಲವೊಂದಿಷ್ಟು ಕಷ್ಟಗಳು ಸುಖಗಳಂತ್ರ ನಾವು ಬೆರ್ತು ಬಂದವರು. ಇವಾಗ ಈಗ ಏನೋ ಸ್ವಲ್ಪ ಚಲೋತ್ನಾಗಿ ಜೀವನ ಮಾಡ್ಕೊಂತ ಹೊಂಟೇವಿ. ಸ್ವಲ್ಪ ಏನೋ 2-3 ಗಾಡಿ ಮಾಡ್ಕೊಂಡು ದುಡ್ಕೊಂತ ಅಂತಂಬ್ರೆಲ್ಲರೂ ಚೆನ್ನಾಗಿ ಹೊಂಟೇವಿ. ಇಷ್ಟ, ಮತ್ತೇನಿಲ್ಲಪ್ಪ. ಹಿಂಗಾಗಿ
ನಿಮ್ದ ಮುಂದಿಂದ ತಯಾರಿ ಹೆಂಗ? ಈಗ ಎಲ್ಲಾರು ಹೇಳಾಕತ್ತಾರ ತಾವು ಎಲೆಕ್ಷನ್ ನಿಲ್ಬೇಕಂತ ಮಾಡಿರಿ, ಹಾಲಿ ಸಚಿವರ ಆಗ್ಬೇಕಂತ ಮಾಡಿರಿ ಅಂತ ಕೇಳ್ಪಟ್ಟೆ. ಅದು ನಿಜಾನ ಸುಳ್ಳ ಸ್ವಲ್ಪ ವೀಕ್ಷಕರ ಮುಂದೆ ಹೇಳಿದ್ರ ನಿಮ್ದು ನಮ್ಮ TRPನೂ ಬರ್ತೈತಿ, ಪ್ಲಸ್ ನಿಮ್ಗೆ ವೋಟ್ ಬ್ಯಾಂಕು ಸಿಕ್ಕಂಗೆ ಆಗ್ತೈತಿ.
ಈ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಇವೆಲ್ಲ ನಮಗೆಲ್ಲ ಮನ್ಯಾಗೆಲ್ಲ ಮಾಡಿಬಿಟ್ರ ನಾವು ಜಿಲ್ಲಾ ಪಂಚಾಯತಿಗೆ ಕೊಡ್ಬೇಕಂತೇಳಿ ನಮ್ಮ ತಲೆಯಾಗ.
ಓಕೆ, ಹೌದಾ?
ಶಾಂತಿ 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 ಶಾಂತಿ.
ವೀಕ್ಷಕರೇ, ಈಗ ಅವರು ಗ್ರಾಮ ಪಂಚಾಯತಿ ಇವೆಲ್ಲ ಹಾಳು ಮುಳು ಬ್ಯಾಡ ಅಂತ ಹೇಳತ್ತಾರ. ಒಮ್ಮಕ್ಲೆ ಜಡ್ಪಿಗೆ ಜಿಲ್ಲಾ ಪಂಚಾಯತಿಗೆ ನಿಂತ ಆರಿಸಿ ಬರ್ಬೇಕಂತೇಳಿ ಅನ್ನತ್ತಾರ. ಅವ್ರು ಆರಿಸಿ ಬರಾಕ ತಾವು ಕೂಡ ಸಪೋರ್ಟ್ ಮಾಡ್ಬೇಕು. ಸಪೋರ್ಟ್ ಮಾಡಿದ್ರ ಅವ್ರು ನಿಮ್ಮ ಕಷ್ಟಗಳನ್ನ ಈಗ ಮೊದ್ಲೇನ್ ರೀತಿ ಹೆಂಗ್ ಮಾಡಿದ್ರಲ್ಲ, ಅವ್ರು ಎಲ್ಲಾರನ್ನು ಹೋಗಿ ದವಾಖಾನಿಗೆ ತೋರಿಸಿ ತಾವು ದವಾಖಾನಿಗೆ ಹೋಗಿ ಬಂದಿದ್ರಲ್ಲ, ಹಂಗ ಅದೇ ರೀತಿಯಿಂದ ನಿಮಗೂ ದವಾಖಾನಿಗೆ ತೋರಿಸ್ತಾರ, ಮತ್ತೇನಾರ ಕಡಿಮೆ ಬಿದ್ರೆ ಕೊಡಿಸ್ತಾರ. ಪಾಯ್ಖಾನೆ ಗೀಖಾನೆ ಬೇಕಿದ್ರೆ ಹೇಳ್ರಿ, ಅವ್ರು ZP ವತಿಯಿಂದ ಆರಿಸಿ ಬಂದಾಗ ಅವ್ರು ನಿಮ್ಗೆ ಮನೆಗೆ ಹಾಕಿಸಿ ಕೊಡ್ತಾರ ಅಂತೇಳಿ. ಸರ್, ತಾವು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದ ಭಾಳ ಖುಷಿ ಆಗೈತಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಫಾಲ್ತು ವಿತ್ ಪಾಂಡ್ಯ ಕಾರ್ಯಕ್ರಮದಲ್ಲಿ ಮೈಲಾರಿ ಅಲಿಯಾಸ್ ಸತ್ಯ ಅನ್ನುವರ ಕಿರುಪರಿಚಯ ಮಾಡಿಕೊಳ್ಳೋದಲ್ಲದೆ, ಸತ್ಯ ಅವರೇ ಮೈಕ್ ಮುಂದೆ ಹಿಡ್ಕೋರಿ. ಸತ್ಯ ಅವರೇ, ತಾವು ಎದಕ್ಕೆ ನಿಂದ್ರಾಕತ್ತೀರಿ?
ನಾ ಎದಕ್ಕೂ ನಿಂತಿಲ್ಪ, ಕುಂತನ್ ನಾನು.
ಅಲ್ರಿ, ಇದು ಯಾವ್ದಕ್ಕೆ ನಿಂತೀರಿ ನೀವು? ಆರಿಸಿ ಬರ್ಬೇಕಲ್ಲ ನೀವು, ZP ಆಕಾಂಕ್ಷಿ, ನೀವು ಓಟ್ ತೊಗೊಂಡು ಆರಿಸಿ ಬರ್ಬೇಕಲ್ಲ, ಯಾವ್ದಕ್ಕೆ ನಿಂದ್ರಾಕತ್ತೀರಿ?
ಅದಕ್ಕೆ
ಅದೇ ಸರ್, ಅದಕ್ಕಂದ್ರೆ ಎದಕ್ಕೆ?
ಕಟ್ಟಿಗೆ ಹೊರಿ.
ಚಿಹ್ನೆ ಚಿಹ್ನೆ ನಿಮ್ಮ ಚಿಹ್ನೆ ಕಟ್ಟಿಗೆ ಹೊರಿ ಅಂದ್ರೆ, ಕಟ್ಟಿಗೆ ಹೊರಿ ಅಂದ್ರೆ ದೊಡ್ಡದು ಸಣ್ಣದು ಅಥವಾ ಈಗ?
ಹಾಂ ಹಾಂ, ಕಟ್ಟಿಗೆ ಹೊರೆ. ಅಷ್ಟೆಲ್ಲ ನೀ ಕಷ್ಟ ಪಡಬೇಡಪ್ಪ, ನಾನೇ ಹೇಳ್ತಾನೆ. ಕಟ್ಟಿಗೆ ಹೊರೆ ಹೊತ್ತರ ಐತ.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಅವರು ಸತ್ಯ ಅವರು ಕಟ್ಟಿಗೆ ಹೊರೆ ಹೊತ್ತ ಮನುಷ್ಯಾಗ ಹಾಕ್ತಾರೆ ಹಾಕಂತ ಹೇಳ್ಯಾರಂತ. ಓಕೆ, ಮುಂದಿನ ಒಂದು ಇದ್ರ ಆ ಜಗಕ್ಕ ಒಬ್ಬ ZP ಆಕಾಂಕ್ಷಿನ ಕರ್ಕೊಂಬರುವಂತ ನಾವು ಮಾಡ್ತೀವಿ.
ಏ ಅಂಕರ್ರೇ, ಬಡ ಬಡ ಬರ್ಲಿ ಊಟ ಮಾಡಾಕ.
ಏ, ಇದೇನು ಕಾರ್ಯಕ್ರಮ ಮಾಡಿನ ಏನು ಮಾಡಿಯೋ, ತಡಿ ಬರಾತೀವಿ. ಓಕೆ ವೀಕ್ಷಕರೇ, ಈಗ ಬಂದಂಥ ಅತಿಥಿಗಳನ್ನ ಊಟ ಮಾಡಿ ಕಳಿಸುವಂಥ ಸಮಯ.
ಬರ್ತೀನ, ಕಾಲ್ ಮಾಡಿ ತಗೋಲೆ, ಬಡ ಬಡ ಕರ್ಕೊಂಬಾ ಅವ್ರನ್ನು.
ಈಗ ಕೊಟ್ಟಂಥ ಮರ್ಯಾದೆ ನೋಡಿದ್ರಲ್ಲ ನೀವು, ಹೆಂಗೆ ಕೊಟ್ರಂತೇಳಿ. ಈಗ ನಾವು ಅದಕ್ಕೂ ಮೀರಿ ಊಟಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ನಮಗೆ ಇನ್ನೂ ಚಲೋತ್ನಾಗ ಮರ್ಯಾದೆ ಕೊಡ್ತಾರ ಅವ್ರು. ಈಗ ಮತ್ತೆ ಭೇಟಿ ಆಗೋಣ ಮುಂದಿನ ವಾರ ಫಾಲ್ತು ವಿತ್ ಪಾಂಡ್ಯ ಕಾರ್ಯಕ್ರಮಕ್ಕೆ. ಜೈ ಹಿಂದ್, ಜೈ ಕರ್ನಾಟಕ.